ನಮಸ್ತೆ. ಇಂದು ಅಂಗಳದಲ್ಲಿ ಪೂಜೆಗೆ ತಂದಂತಹ, ಬಿಡಿಸಿ ತಂದಂತಹ ಕುಸುಮಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದು ಕರವೀರ. ಇದರಲ್ಲಿ ಹಲವು ಬಗೆಗಳಿವೆ. ಇದು ನೋಡಿ ಗುಲಾಬಿ, ಒಂದು ಬಗೆಯ ಗುಲಾಬಿ, ದಾಸವಾಳ, ಕೆಂಪು ದಾಸವಾಳ. ಚಳಿಗಾಲವಾದ್ದರಿಂದ ಹೂಗಳ ಸಂಖ್ಯೆ ಕಡಿಮೆ. ಶಂಖಪುಷ್ಪ ರಾಶಿ ರಾಶಿ ಸಿಗ್ತಾಯಿತ್ತು, ಯಾಕೋ ಕಡಿಮೆ ಆಗಿದೆ. ಇದು ಒಂದು ಬಗೆಯ ಪುಟ್ಟ ಗೊಂಚಲಾಕಾರದಿಂದ ಈಗ ಸೀಸನ್ ಅನಿಸುತ್ತೆ, ತುಂಬ ಹೂ ಬಿಡ್ತಾ ಇದೆ ನೋಡಿ. ಇದು ಶಂಖಪುಷ್ಪ ಡಬಲ್ ಪೆಟಲ್, ನೀಲಿ ಹೂವು. ಯಾಕೋ ಗೊತ್ತಿಲ್ಲ, ಚಳಿಗಾಲವಾದ್ದರಿಂದ ಹೂವಿನ ಸಂಖ್ಯೆ ಕಡಿಮೆ ಆಗಿದೆ. ಇದು ಬೇರೆ ರೀತಿ ನೋಡಿ, ಬಿಳಿ ಮತ್ತು ನೀಲಿಗೆ ಒಂದು ಕಾಂಬಿನೇಷನ್ ಆಗಿ ಹೆಚ್ಚು ಬಿಳಿಯನ್ನೇ ಮೈಯುವಂತಹ ಶಂಖಪುಷ್ಪ. ಇವನ್ನೆಲ್ಲ ನಾನು ಉರುಳಿ ಡೆಕೋರೇಷನ್ ಬಳಸ್ಕೋತೀನಿ ಜಾಸ್ತಿ. ಜಾಜಿ, ಈಗ ಸೀಸನ್ ಜಾಜಿ ಶುರುವಾಯಿತು ಅಂದ್ಕೋತೀನಿ. ಮಲ್ಲಿಗೆ ಕಾಲ, ಜಾಜಿ ಯಾವಾಗಲೂ ಇರುತ್ತೆ ನನ್ನ ಅಂಗಳದಲ್ಲಂತೂ. ಇದು ಸ್ಫಟಿಕ ಗೊರಟೆ ಅಂತಾರೆ. ಇದು ತುಂಬ ಸುಕೋಮಲೆ, ಕೆಂಪು ಸ್ಫಟಿಕ. ಈಕೆ ಪೂಜೆಗೆ ಜಾಸ್ತಿ ಕಷ್ಟ, ತುಂಬ ಬೇಗ ಬಾಡೋಗ್ತಾಳೆ. ನೀಲಿ ನೀಲಿ ಸ್ಫಟಿಕ, ಗೊರಟೆ ಮತ್ತು ಕೆಂಪು ಇತ್ತು ನನ್ನ ಹತ್ರ. ಇದು ತುಂಬೆ ಕೆಂಪು ಹೈಬ್ರಿಡ್. ಇದು ರುದ್ರಾಕ್ಷಿ, ಶಿವನಿಗೆ ಪ್ರಿಯವಾದದ್ದು. ನಾನು ಇದನ್ನು ಒಮ್ಮೆ ದೇವಾಲಯದಲ್ಲಿ ಒಂದಷ್ಟು ಗುಚ್ಛ ತಂದಿದ್ನಲ್ಲ, ಅದರ ಬೀಜದಿಂದ ಸಾಕಷ್ಟು ಗಿಡಗಳಾಗಿವೆ. ಅದು ಹೂ ಬಿಡ್ತಾ ಇದೆ ಈಗ. ಇದು ತುಂಬೆ ಗೊತ್ತಿದೆಯಲ್ಲ ನಿಮಗೆ, ಬಿಳಿ ದ್ರೋಣ ಪುಷ್ಪ. ಸಾಕಷ್ಟು ಹೂಗಳು ನೋಡಿ, ಬಿಳಿ, ನೀಲಿ, ಗುಲಾಬಿನಲ್ಲೂ ತುಂಬ ಬಗೆ ಬಗೆಯ ಹೂಗಳು. ಅಂದರೆ ಒಳ್ಳೆಯ ಗೊಬ್ಬರ ಹಾಕಿ ಪೋಷಣೆ ಮಾಡಿದರೆ ಯಾವ ಸೀಸನ್ ಆದರೂ ಬರುತ್ತೆ, ಚಳಿಗಾಲವಾದರೂ ನಾವು ಒಳ್ಳೆಯ ಅದಕ್ಕೆ ಹೂ ಬಿಡಲಿಕ್ಕೆ ಏನೇನು ಬೇಕು ಆ ಥರದ ಪೋಷಕಾಂಶಗಳನ್ನು ಅದಕ್ಕೆ ಹಾಕಬೇಕು. ಎಲ್ಲ ಹೂಗಳು ಬಿಡ್ತವೆ. ನಾನು ಒಂದಷ್ಟು ಆ ಥರದ ವಿಟಮಿನ್ ಇರೋ ಆಹಾರವನ್ನು ಗಿಡಗಳಿಗೆ ಕೊಡ್ತಾ ಇರ್ತೀನಿ ಆಗಾಗ. ಶಂಖಪುಷ್ಪ, ವಿಭಿನ್ನ ಬಗೆಯ ಶಂಖಪುಷ್ಪಗಳು, ಇವುಗಳನ್ನು ಅಲಂಕಾರಕ್ಕೆ. ಇದು ಸಂಜೆ ಮಲ್ಲಿಗೆ. ಈಗ ಚಳಿಗಾಲವಾದ್ದರಿಂದ ಸೂರ್ಯ ಬಂದರೂ ಬಾಡಲಲ್ಲದೆ ಇರ್ತಿತ್ತು. ಇದು ನೋಡಿ ಜವನದ ಸೊಪ್ಪು ಅಂತಾರೆ. ನಿಮಗೇನಾದರೂ ಗೊತ್ತಾ ಇದ್ರ ಬಗ್ಗೆ? ಇದು ಹೆಣ್ಮಕ್ಕಳ ಬಿಳಿ ಮುಟ್ಟಿಗೆ ತುಂಬ ಒಳ್ಳೆಯದಂತೆ. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ತಿಳಿಸಿ ಸ್ನೇಹಿತರೆ.
ಇದು ಬಾಳೆ ಹೂವಿಗೆ ಹೊದಿಕೆಯಾಗಿರ್ತಕ್ಕಂಥದ್ದು. ಇದನ್ನು ವೀತಾ ಫ್ಯಾಮಿಲಿಯವರು ಇದನ್ನು ಬಜ್ಜಿ ಮತ್ತು ಏನೋ ಪಲ್ಯ ಮಾಡಿದರು. ತುಂಬ ಆರೋಗ್ಯಕ್ಕೆ ಒಳ್ಳೆಯದಂತೆ. ಹಾಗಾಗಿ ನಾನು ಇದನ್ನು ನಿಮ್ಮೊಂದಿಗೆ ಹಂಚಿಕೊಂಡೆ. ನಾನು ಅಂಗಳದಲ್ಲಿ ಇವುಗಳಿಗೆ ಹೂ ಬಿಡಿಸಿ ತರೋದು. ಇದು ನನ್ನ ಆತ್ಮೀಯ ಗೆಳತಿ ಕೊಟ್ಟಂತಹ ಒಂದು ಪುಟ್ಟ ಗಿಡ ಕೊಟ್ಟಿದ್ಲು. ಅದು ನಿಜ ಅದು ಸರ್ವೈವ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಆದರೂ ಹಾಕಿದ್ದೆ. ಅದಕ್ಕೆ ಒಳ್ಳೆಯ ಗೊಬ್ಬರ ಹಾಕಿರೋದ್ರಿಂದ ಚೆಂದಾಗಿ ಹೂ ಬಿಟ್ಟು ನಳನಳಿಸ್ತಾ ಇದೆ. ಆಕೆಗಾಗಿಯೇ ಇದನ್ನು ತೋರಿಸ್ಲಿಕ್ಕೆ ಅಂತ ವಿಡಿಯೋ ಮಾಡಿದ್ದೆ, ಅದನ್ನು ನಿಮ್ಮೊಂದಿಗೆ ಹಂಚ್ಕೊತಿದ್ದೀನಿ. ಇದು ಹೂವಿನ ಡೆಕೋರೇಷನ್ಗೆ ಬಳಸ್ತಾರೆ ಹೆಚ್ಚಾಗಿ. ಹಾಗಾಗಿ ಅವಳೇ ಕೊಟ್ಟ ಹೂವು ಇವು ಮೂರು ಹೂವುಗಳು ಅವಳೇ ಕೊಟ್ಟಿದ್ದು. ಒಂದೇ ಗಿಡದಲ್ಲಿ ಒಂದೇ ಪಾಟಲ್ಲಿದೆ ಇವೆಲ್ಲ. ತುಂಬ ಚೆಂದದ ಹೂವು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.